ಈಗಾಗಲೇ ಕ್ಷಣಗಣನೆ ಶುರುವಾಗಿದೆ, ರಿಸಲ್ಟ್ ಕೂಡ ಬರ್ತಾ ಹೋಗುತ್ತೆ. ಮಹಾರಾಷ್ಟ್ರ ವೆರಿ ಇಂಪಾರ್ಟೆಂಟ್ಲಿ, ಮಹಾರಾಷ್ಟ್ರದಲ್ಲಿ ಈ ಮಹಾ ಸಾಮ್ರಾಟನಾಗಲಿಕ್ಕೆ ಯಾರು ಸಿದ್ಧರಾಗಿದ್ದಾರೆ ಗಮನಿಸಬೇಕಾದಂಥ ಸಂಗತಿ. ಯಾವುದೇ ಕಾರಣಕ್ಕೂ ಮಹಾರಾಷ್ಟ್ರ ಬಿಟ್ಟುಕೊಡಬಾರದು ಅಂತ ಹರಸಾಹಸ ನಡೆಸಲಾಗಿದೆ. ಯಾರಿಗೆ ಹಾಗಾದರೆ ವಿಜಯಮಾಲೆ? ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳ ಮತ ಎಣಿಕೆಗೆ ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಾವು ನೋಡ್ತಾ ಇದ್ದೀವಿ ಹಿಂದ್ಗಡೆಗೆ, ನಿಮ್ಮ ಹಿಂದ್ಗಡೆಗೆ ವಿಪರೀತವಾದಂಥ ಫಾಗ್ ಇದೆ. ಅಂದರೆ ನೀವು ಕ್ಲಾರಿಟಿ ಕಾಣ್ತಾ ಇದ್ದೀರಿ, ಆದರೆ ಹಿಂದಿಂದ ಯಾವುದು ಕೂಡ ಕಾಣ್ತಾ ಇಲ್ಲ. ಬಹುಶಃ ನನಗೆ ಅನಿಸ್ತಾ ಇದೆ ಪಕ್ಷಗಳ ಸ್ಥಿತಿಗತಿಗಳು ಹಂಗೇನೆ, ನಾಯಕರ ಸ್ಥಿತಿಗತಿಗಳು ಹಂಗೇನೆ, ಅವ್ರು ಕಾಣ್ತಾ ಇದ್ದಾರೆ, ಆದರೆ ಅವರ ಹಿಂದಿನ ಭವಿಷ್ಯ ಇದೆಯಲ್ಲ ಅದು ಕಾಣ್ತಾ ಇಲ್ಲ. ಯಾರಿಗೆ ಏನು ಬೇಕಾದರೂ ಆಗಬಹುದು. ಬಹುಶಃ ಇದೆಲ್ಲದೂ ಕೂಡ ಸರಿದು ಬೆಳಕು ಬರುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ ಎಲ್ಲ ಪಕ್ಷಗಳು ಇವೆ, ಹಗಲು ರಾತ್ರಿ ಪ್ರಯತ್ನ ಪಟ್ಟಿವೆ. ಏನು ನಡೀತಾ ಇದೆ ಹರೀಶ್?
ಆ ಹೌದು ರಂಗನಾಥ್, ನೀವು ಹೇಳ್ದಾಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜಕೀಯ ನಾಯಕರ, ರಾಜಕೀಯ ಪಕ್ಷಗಳ ಭವಿಷ್ಯ ಗೊತ್ತಾಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಾಷ್ಟ್ರ ಮತ್ತೆ ಜಾರ್ಖಂಡ್ನ ಫಲಿತಾಂಶ ಒಂದೊಂದಾಗಿ ಅಂಕಿಅಂಶಗಳು ಗೊತ್ತಾಗ್ತಾ ಹೋಗುತ್ತೆ. ಮುಖ್ಯವಾಗಿ ಹರಿಯಾಣ ರಾಜ್ಯವನ್ನ ಬಿಜೆಪಿ ಗೆದ್ದ ಬಳಿಕ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಹರಿಯಾಣವನ್ನ ಬಿಜೆಪಿ ಗೆಲ್ಲುತ್ತೆ ಅಂತ. ಬಹುತೇಕ ಸಮೀಕ್ಷೆಗಳು, ಎಲ್ಲಾ ಸಮೀಕ್ಷೆಗಳು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೊಟ್ಟಿದ್ವು. ಆದ್ರೆ ಎಲ್ಲಾ ಸಮೀಕ್ಷೆಗಳನ್ನ ಹುಸಿ ಮಾಡಿ ಹರಿಯಾಣದಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸಿತ್ತು. ಈಗ ಅಂತಹದ್ದೇ ಒಂದು ಗೆಲುವನ್ನ ಸಾಧಿಸಬೇಕು ಮಹಾರಾಷ್ಟ್ರದಲ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಕೂಟ ಬಹಳಷ್ಟು ಪ್ರಯತ್ನವನ್ನ ಮಾಡಿದೆ. ಮುಖ್ಯವಾಗಿ ಈ ಬಾರಿ ಮಹಿಳೆಯರ ಮತದಾನ ಹೆಚ್ಚಾಗಿದೆ, ಹಾಗಾಗಿ ಲಾಡ್ಲಿ ಬೆಹನಾದಂತಹ ಯೋಜನೆ ನಮ್ಮನ್ನ ಕೈ ಹಿಡಿಬಹುದು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ಲೆಕ್ಕಾಚಾರ ಹಾಕಿದೆ. ಮತ್ತೆ ಇದೇ ಕಾರಣಕ್ಕಾಗಿ ನಾವು ಗೆಲ್ತೀವಿ, ನೂರ ಐವತ್ತರಿಂದ ನೂರ ಎಪ್ಪತ್ತು ಸ್ಥಾನದಲ್ಲಿ ಗೆಲ್ತೀವಿ ಅನ್ನುವಂಥ ವಿಶ್ವಾಸದಲ್ಲಿ ಮಹಾಯುತಿ ಮೈತ್ರಿಕೂಟ ಇದೆ. ಅಪೋಸಿಟ್ ಆಗಿ ಮಹಾ ವಿಕಾಸ್ ಅಘಾಡಿ ಕೂಡ ಅಷ್ಟೇ ವಿಶ್ವಾಸದಲ್ಲಿ ಇದೆ, ನಾವೇ ಗೆದ್ದೇ ಗೆಲ್ತೀವಿ. ಲೋಕಸಭೆ ಚುನಾವಣೆಯಲ್ಲಿ ಏನು ಪರ್ಫಾರ್ಮೆನ್ಸ್ ಇತ್ತು ಅದೇ ಪರ್ಫಾರ್ಮೆನ್ಸ್ ಕೂಡ ಈಗಲೂ ಮುಂದುವರಿಯುತ್ತೆ, ಅದೇ ಹೀನಾಯ ಸೋಲನ್ನ ಬಿಜೆಪಿ ಅನುಭವಿಸುತ್ತೆ ಅನ್ನುವಂತಹದನ್ನ ಕಾಂಗ್ರೆಸ್ ನೇತೃತ್ವದ ಮಹಾ ವಿಕಾಸ್ ಅಘಾಡಿ ಮೈತ್ರಿಕೂಟ ಅವರು ವಿಶ್ವಾಸದಲ್ಲಿದೆ. ಅದು ಈಗ ಟ್ರೆಂಡ್ ಈಗ ಗೊತ್ತಾಗ್ತಾ ಹೋಗುತ್ತೆ ಕೆಲವೇ ಕ್ಷಣಗಳಲ್ಲಿ. ಇನ್ನು ಜಾರ್ಖಂಡ್ನಲ್ಲೂ ಕೂಡ ಹೇಮಂತ್ ಸೊರೇನ್ ಅವರು ಮತ್ತೊಮ್ಮೆ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂತಹ ವಿಶ್ವಾಸದಲ್ಲಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟ ಕೂಡ ಹೇಗಾದ್ರೂ ಮಾಡಿ ಈ ಜಾರ್ಖಂಡ್ ರಾಜ್ಯವನ್ನ ನಾವು ವಶಪಡಿಸ್ಲಿಕ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಹರಿಯಾಣ ಚುನಾವಣೆಗೂ ಮುಂಚೆ ಬಿಜೆಪಿಗೆ ಇರಲಿಲ್ಲ. ಹರಿಯಾಣ ಚುನಾವಣೆಯನ್ನು ಗೆದ್ದಂತಹ ಸಂದರ್ಭದಲ್ಲಿ ಜಾರ್ಖಂಡ್ ಹಾಗೂ ಮಹಾರಾಷ್ಟ್ರ ಎರಡೂ ರಾಜ್ಯಗಳಲ್ಲಿ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಆರ್ ಎಸ್ ಎಸ್ ಮುಖ್ಯವಾಗಿ ಎರಡೂ ರಾಜ್ಯದಲ್ಲಿ ಕೆಲಸ ಮಾಡಿರುವಂತದ್ದು. ಹಾಗಾಗಿ ಜಾರ್ಖಂಡ್ ರಾಜ್ಯವನ್ನು ಕೂಡ ಗೆಲ್ತೀವಿ ಅನ್ನುವಂತಹ ವಿಶ್ವಾಸದಲ್ಲಿ ಬಿಜೆಪಿ ಇದೆ.
ಎಸ್
ಇನ್ನೊಂದು ಮುಖ್ಯವಾಗಿ ಇಡೀ ದೇಶಾದ್ಯಂತ ವಿವಿಧ ರಾಜ್ಯಗಳಲ್ಲಿ ನಲವತ್ತೆಂಟು ವಿಧಾನಸಭಾ ಉಪಚುನಾವಣೆ ನಡೀತಾ ಇದೆ. ಉತ್ತರ ಪ್ರದೇಶ, ರಾಜಸ್ಥಾನ, ಪಶ್ಚಿಮ ಬಂಗಾಳ ಈ ರಾಜ್ಯಗಳಲ್ಲಿ ಕೂಡ ಪ್ರಮುಖ ಉಪಚುನಾವಣೆ ನಡೀತಿರುವಂತಹದ್ದು. ಅಲ್ಲಿನ ಸರ್ಕಾರಗಳ ಜನಪ್ರಿಯತೆಯನ್ನು ಕೂಡ ತಕ್ಕಡಿಗೆ ಹಾಕುವಂತಹ ಒಂದು ಉಪಚುನಾವಣೆ ನಡೀತಾ ಇದೆ ರಂಗನಾಥ್.
ಓಕೆ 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 ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗೆ. ಇಲ್ಲಿ ಬಹಳ ಗಮನಿಸಬೇಕಾದಂಥ ಸಂಗತಿ ಏನು ಅಂತಂದ್ರೆ, ಯಾರು ಯಾರ ಜೊತೆ ದೋಸ್ತಿ ಮಾಡ್ಕೊಂಡಿದ್ದಾರೆ ಅಂತ.
ಹೌದು
ನನಗನ್ಸುತ್ತೆ ಬಾಳಾ ಸಾಹೇಬ್ ಠಾಕ್ರೆ ಅವರ ಆತ್ಮ ಮೇಲ್ಗಡೆ ನಿಂತ್ಕೊಂಡು ಅಲಗಾಡಿರ್ಬೇಕು. ಗೋಪಿನಾಥ್ ಮುಂಡೆ ಮೇಲ್ಗಡೆ ಹೋಗಿದಾರೆ, ಅವರು ಕೂಡ ಅಲ್ಲಿ ಒದ್ದಾಡಿರ್ಬೇಕು. ಯಾಕಂದ್ರೆ ಇದೇ ಗೋಪಿನಾಥ್ ಮುಂಡೆ ಪವಾರ್ ಅವರ ಭ್ರಷ್ಟಾಚಾರ ಏನು ಅದನ್ನ ಟ್ರ್ಯಾಕ್ಟರ್ ತುಂಬ್ಕೊಂಡ್ಬರ್ತೀನಿ ದಾಖಲೆಗಳನ್ನ ಅಂತ ಹೇಳಿದರು.
ಹೌದು,
ಆದರೆ ನೋಡಿ, ಠಾಕ್ರೆ ಒಂದು ಲೆಕ್ಕದಲ್ಲಿ ಏನು ಅಂದರೆ ಈ ಹಿಂದೂ ಧರ್ಮದ ಒಂಥರ ಅಧಿಪತಿನ ರೀತಿಯಲ್ಲಿ ಮೆರೆದಂಥವ್ರು. ಈಗ ಅವರ ಮಗ ಮೊಮ್ಮಗ ಸುತ್ತಾಡಿ ಸುತ್ತಾಡಿ ಹೇಳ್ತಾ ಇದ್ದಾರೆ, ನಾ ದಂಗೆ ಆಗಿದ್ದಿದೆಯಲ್ಲ ಅದೊಂದು ದೊಡ್ಡ ಪ್ರಮಾದ ನಮ್ಮಿಂದಲೇ ಆಯಿತು, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ. ಅಂದರೆ ಮಹಾರಾಷ್ಟ್ರದಲ್ಲಿ ಏನಾಗ್ತಿದೆ ಅನ್ನುವಂಥದ್ದು ಇದೆಯಲ್ಲ, ಅದು ಫುಲ್ ಕನ್ಫ್ಯೂಷನ್ನೇ. ಏನಂತೀರಿ ರವಿ ಇದು?
ರಿಸಲ್ಟ್ ಬಂದ್ಮೇಲೂ ಏನಾಗುತ್ತೆ ಅನ್ನೋದು ಕನ್ಫ್ಯೂಷನ್.
ಸೊ ಇದು ಸಂಗತಿ.
ಹೌದು.
ಇದೆಲ್ಲದರ ಹೊರತಾಗಿ ಜನ ಯಾರನ್ನ ಕೈ ಹಿಡಿತಾರೆ ಅನ್ನುವಂಥದ್ದು ಇದೆಯಲ್ಲ, ಸೊ ಅದ್ರ ಬಗ್ಗೆ ಕ್ಲಾರಿಟಿ ನಾವು ಸ್ವಲ್ಪ ಹೊತ್ತಿನಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ.